ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Munirathna ಮೇಲಿನ ಮೊಟ್ಟೆ ಅಟ್ಯಾಕ್ನ ಅಸಲಿಯತ್ತೇನು? ವಿಡಿಯೋ ಹಲವು ರಹಸ್ಯಗಳನ್ನ ತೆರೆದಿಡ್ತಾ ಇದೆಯಾ? ಬಹಳ ಪ್ಲ್ಯಾಂಡ್ ಆಗಿ ಇದೆಲ್ಲವನ್ನ ನಡೆಸಿದ್ರ? ಹಾಗಾದ್ರೆ ಅರೆಸ್ಟ್ ಆದವ್ರು ಯಾರು? ಅಸಲಿ ಸಂಚು ಯಾರದ್ದು? ಕುತೂಹಲಕಾರಿ ವಿಚಾರಗಳು ತೆರೆದುಕೊಳ್ತಾ ಇದ್ದಾವೆ ಪೊಲೀಸ್ ತನಿಖೆಯಲ್ಲಿ. ಹಾಗಾದ್ರೆ ಹೊರಬೀಳೋದು ಏನು? ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Munirathna ಮೇಲೆ ಮೊಟ್ಟೆ ದಾಳಿ ಆಗತ್ತೆ. ಅದಾಗ್ತಿದ್ದಾಗೆ ಆಸ್ಪತ್ರೆಗೆ ದಾಖಲಾಗಿ ಒಂದಿನ ಅಲ್ಲೇ ಇದ್ದು ಡಿಸ್ಚಾರ್ಜ್ ಮಾಡಿ ಸ್ಕ್ಯಾನಿಂಗು ಎಲ್ಲ ನಡೆಯುತ್ತೆ. ಮೊಟ್ಟೆ ಅಟ್ಯಾಕ್ಗೆ ಇಷ್ಟೆಲ್ಲ ಯಾಕಾಯ್ತು? ಬೇರೆ ಏನಾದರೂ ಅನಾಹುತ ಆದ್ರೆ ಅಂತ ಮುನ್ನೆಚ್ಚರಿಕಾ ಕ್ರಮವಾಗಿ ಮಾಡಿಸಿರಬಹುದು. ಎಲ್ಲ ಸರಿ, ಅದರಲ್ಲಿ ಯಾರ್ದು ತಕರಾರಿಲ್ಲ, ಅವ್ರಿಗೆ ಬಿದ್ದಿದೆ, ಅವ್ರು ಏನ್ ಬೇಕೋ ಸ್ಕ್ಯಾನಿಂಗು ಮತ್ತೊಂದು ಮಾಡಿಸ್ಕೊಳ್ತಾರೆ. ಆದ್ರೆ ಕಾಂಗ್ರೆಸ್ನವ್ರು ಹೇಳ್ತಿರೋದೇನು, ಬಿಜೆಪಿ ಅವರು ಹೇಳ್ತಿರೋದೇನು ಅನ್ನೋದು ಇದೆಯಲ್ಲ ಇಲ್ಲಿ. ನಾಟಕ ಯಾರದ್ದು, ಸಂಚು ಯಾರದ್ದು? ಒಂದು ವಿಚಾರ ಈ ಪ್ರಕರಣದಲ್ಲಿ ಅಸಲಿ ತಿರುವನ್ನ ಕೊಡ್ತಾ ಇದೆಯಾ ನೋಡಿ. ಬಿಜೆಪಿ ಅವ್ರು ಹೇಳ್ತಾ ಇರೋದು CTRavi ಮೇಲೆ ಹಲ್ಲೆ ಆಯ್ತು, ಈಗ ನೋಡಿದ್ರೆ Munirathna ಮೇಲೆ ಮೊಟ್ಟೆ ಎಸೆತ, ರಾಜೀನಾಮೆ ಕೊಡಿಸಿ ಮತ್ತೆ ಮರು ಎಲೆಕ್ಷನ್ ಮಾಡಿ Kusuma ಗೆಲ್ಲಿಸ್ಕೊಳ್ಳೋದಿಕ್ಕೆ, ಮಂತ್ರಿ ಮಾಡೋದಿಕ್ಕೆ ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತ ಅಟ್ಯಾಕ್ ಮಾಡ್ತಿದ್ದಾರೆ. ಆದ್ರೆ ಕಾಂಗ್ರೆಸ್ಸಿಗರು ಹೇಳ್ತಾ ಇರೋದು ಇದು ತಾವೇ ಸ್ಕ್ರಿಪ್ಟ್ ಮಾಡಿ ತಾವೇ ನಿರ್ದೇಶನ ನಿರ್ಮಾಣ ಎಲ್ಲ ಮಾಡಿರುವಂಥ ಒಂದು ನಾಟಕ, ಒಂದು ಸಿನಿಮಾ ಅವರೇ ಕ್ರಿಯೇಟ್ ಮಾಡಿರೋದು ಅಂತ ಕಾಂಗ್ರೆಸ್ ವಾಗ್ದಾಳಿ ನಡೆಸ್ತಾ ಇದೆ. Munirathna ಪಾಪ ತನ್ನ ಮುಖವಾಡ ತೆರೆದುಕೊಂಡ ಮೇಲೆ ಸಿಂಪತಿಗಿಟ್ಸೋದಕ್ಕೆ ಈಗ ಹಿಂಗೆಲ್ಲ ಮಾಡ್ತಿದ್ದಾರೆ ಅಂತ ಕಾಂಗ್ರೆಸ್ ವಾಗ್ದಾಳಿ ನಡೆಸ್ತಾ ಇದೆ. ಹಾಗಾದ್ರೆ ಆ ದೃಶ್ಯ ಏನಾದ್ರೂ ಕ್ಲೂ ಕೊಡುತ್ತಾ ನೋಡಿ. ಪೊಲೀಸರು ಮೊದಲು Munirathna ಅವ್ರಿಗೆ ಅಲ್ಲಿ ಅಟಲ್ ನಮ ನಮನ ಕಾರ್ಯಕ್ರಮದ ಬಳಿಕ ವಾಹನದ ಮೂಲಕವೇ ತೆರಳಿ, ಸೇಫ್ ಅಲ್ಲ ಇದು, ಯಾಕಂದ್ರೆ ಕೇಸ್ ನಡೀತಿದೆ ಅವರದ್ದು. ಎರಡು ಪಕ್ಷಗಳ ನಡುವೆ ಸೆಷನ್ನಲ್ಲೂ ಈ ವಿಚಾರದ ಪ್ರಸ್ತಾಪ ಆಯ್ತು, ಒಂದಿಷ್ಟು ಜಟಾಪಟಿ ಆಯ್ತು. ಇಷ್ಟೆಲ್ಲ ಆದ್ಮೇಲೆ ಬಹಿರಂಗವಾಗಿ ಸಾರ್ವಜನಿಕವಾಗಿ Munirathna ಈ ಕೇಸ್ನ ತೀವ್ರತೆ ಇರೋವಾಗ್ಲೇ, ಬಿಸಿ ಇರೋವಾಗ್ಲೇ ಕಾಣಿಸ್ಕೊಂಡ್ರೆ ಏನಾದ್ರೂ ಆಗಬಹುದು ಅನ್ನೋದೊಂದು ಆತಂಕ ಇರುತ್ತಲ್ಲ. ಹಾಗಾಗಿ ಪೊಲೀಸರು ಹೇಳಿದ್ದಾರೆ ನೀವು ವಾಹನದಲ್ಲಿ ಹೋಗೋದು ಸೇಫ್ ಅಂತ. ಆದ್ರೂ ಕೂಡ ಹಠ ಮಾಡಿಲ್ಲ, ನಾನು ನಡ್ಕೊಂಡೇ ಹೋಗ್ತೀನಿ ಅಂತ ಬಂದಿರೋದು Munirathna ಅನ್ನೋದು ಈ ಘಟನೆಯ ಹಿಂದಿನ ಒಂದು ಕ್ಲೂ ಅಂತ ಚರ್ಚೆ ಆಗ್ತಿರೋದೀಗ. Munirathna ಅವರು ಆಯ್ತು ನಾನು ಜನಸಂಪರ್ಕ ಬೇಕಪ್ಪ ಅನ್ನೋ ಕಾರಣಕ್ಕೆ ಬಂದೆ ಅಂತ ಕಾರಣ ಹೇಳಬಹುದು, ಏನು ಮಾಡೋದಕ್ಕಾಗಲ್ಲ, ಏನ್ ಬೇಕಾದ್ರೂ ಇರಬಹುದು. ಈ ಘಟನೆಯಲ್ಲಿ ಆಯಾಮ ಆದ್ರೆ ಕಂಡು ಬರ್ತಿರೋದು ಮೇಲ್ನೋಟಕ್ಕೆ ಈ ಘಟನೆ ಪೂರ್ವ ನಿರ್ಧರಿತವಾಗಿ ಬಹಳ ಪ್ಲ್ಯಾಂಡ್ ಆಗಿ, ಪ್ರೀ ಪ್ಲ್ಯಾಂಡ್ ಆಗಿ ಆಗಿದೆಯಾ ಅನ್ನೋದಕ್ಕೆ. ಮತ್ತೊಂದ್ ಕಡೆಗೆ ಆ ಮೊಟ್ಟೆ ದಾಳಿ ಆಗ್ತಿರೋ ಟೈಮಲ್ಲಿ ಆಸಿಡ್ ದಾಳಿ ಆಸಿಡ್ ದಾಳಿ ಅಂತ ಸಡನ್ ಆಗಿ ಈ ಶಬ್ದಗಳಲ್ಲಿ ವಿಡಿಯೋದಲ್ಲಿ ಕೇಳಿಸೋದು ಹೇಗೆ? ವಿಡಿಯೋವನ್ನು ಸರಿಯಾಗಿ ನೋಡಿ, ಅದನ್ನ ನಿಮ್ಮ ಮುಂದೆ ಇಟ್ಟು ತೋರಿಸ್ತೀವಿ. ಆ ಮೊಟ್ಟೆ ಬಂದು ಬೀಳೋ ಕೆಲವು ಸೆಕೆಂಡು ಅಥವಾ ಒಂದು ಸೆಕೆಂಡ್ ಮುಂಚೆ ಆಸಿಡ್ ದಾಳಿ ಅನ್ನೋ ವರ್ಡ್ ಬರುತ್ತೆ. ದಾಳಿ ಆದ್ಮೇಲೆ ಅದೇನು ಅಂತ ಗೊತ್ತು ಮಾಡೋದಿಕ್ಕೇನೆ ಪರಿಶೀಲನೆ ಮಾಡಬೇಕು, ಡಾಕ್ಟರ್ ಸಹಾಯ ಬೇಕು. ಅಂಥದ್ರಲ್ಲಿ ಮೊಟ್ಟೆ ಬಂದು ಬೀಳೋದಕ್ಕಿಂತ ಮುಂಚೆನೆ ಆ ಶಬ್ದ ಬಂದಿದ್ದು ಹೇಗೆ? ಹೇಳಿದ್ಯಾರು? ಅಟ್ಯಾಕ್ ಮಾಡ್ದವ್ರು ಹೇಳಿದ್ರ ಅಥವಾ Munirathna ಗುಂಪಲ್ಲಿ ಇದ್ದವ್ರು ಹೇಳಿದ್ರ, ಕಾಂಗ್ರೆಸ್ನವ್ರು ಹೇಳಿದ್ರ, ಬಿ ಜೆ ಪಿ ಅವ್ರು ಹೇಳಿದ್ರ? ಮೊಟ್ಟೆ ದಾಳಿ ಆದ್ಮೇಲೆ ಈಗ ಅದು ಆಸಿಡ್ ಅಟ್ಯಾಕ್, ಆಸಿಡ್ ಫಿಲ್ ಮಾಡಿದ ಮೊಟ್ಟೆಯಿಂದ ದಾಳಿ ಮಾಡಲಾಗಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಬಂದು ಟಚ್ ಆಗತ್ತಲ್ಲ, ಅದು ಅವ್ರ ತಲೆಗೆ ಬಂದು ಬೀಳತ್ತಲ್ಲ, ಅದಕ್ಕಿಂತ ಕೆಲವು ಸೆಕೆಂಡ್ಗಳ ಮುಂಚೆನೆ ಆಸಿಡ್ ದಾಳಿ ಅನ್ನುವ ಶಬ್ದ ಸಿಡ್ದಿದೆ ಅಲ್ಲಿ. ಅದನ್ನ ಕೇಳಿಸ್ಕೊಂಡ್ರೆ ಬಹಳಷ್ಟು ಅನುಮಾನಗಳು ಬರ್ತವೆ. ಈ ಇಡೀ ಕೇಸ್ಗೆ ತಿರುವನ್ನ ಕೊಡಬಲ್ಲಂಥ ವಿಡಿಯೋ ವಿಚಾರ ಇದು. ಈಗ ಏನಾಗಿದೆ ಎತ್ತ, ಡಾಕ್ಟರ್ ಪರಿಶೀಲನೆ ಮಾಡಿ ಆಸ್ಪತ್ರೆಗೆ ಹೋದ ಮೇಲೆ ಒಂದು ಸ್ಟೇಟ್ಮೆಂಟ್ ಕೊಡೋದು ಕರೆಕ್ಟು. ಆದ್ರೆ ಮೊಟ್ಟೆ ಬಿದ್ದ ತಕ್ಷಣ ಆಸಿಡ್ ದಾಳಿ ಆಸಿಡ್ ದಾಳಿ ಅಂತಾನೇ ಕೂಗ್ತಾರೆ ಅಂದ್ರೆ ಹಿಂಗೇ ಕೂಗಬೇಕು ಅಂತ ಪ್ಲಾನ್ ಆಗಿತ್ತ? ಅಷ್ಟು ತಕ್ಷಣ ಏನೋ ಉರಿ ಆದ್ರೂ ಕೂಡ, ಉರಿನೇ ಆಯ್ತಪ್ಪ ಅಲ್ಲಿ ಅಂದ್ರು ಕೂಡ ಏನಾಯ್ತು ಅಂತ ಸಡನ್ ಆಗಿ ಗೊತ್ತಾಗಲ್ಲ ಯಾರಿಗೂ, ಕಂಗಾಲಾಗ್ತಾರೆ. ಅಷ್ಟು ಆಕ್ಯುರೇಟ್ ಆಗಿ ಆಸಿಡ್ ದಾಳಿ ಅಂತಾನೇ ಅಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದು ಹೇಗೆ? ಬೆಂಬಲಿಗರೋ ಯಾರೋ ಗೊತ್ತಿಲ್ಲ, ಅವ್ರ ಒಟ್ಟಿನಲ್ಲಿ ಗುಂಪಲ್ಲಿ ಮತ್ತು ಮುಂದ್ಗಡೆ ಅವ್ರು ನಡ್ಕೊಂಡು ಬರ್ತಿರೋದು ಪ್ರತಿಯೊಂದನ್ನು ಕೂಡ ಮುಂದ್ಗಡೆಯಿಂದ ಇಬ್ರು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ರು. ಸಹಜವಾಗಿ ಅವರ ಅಭಿಮಾನಿಗಳು ನಮ್ಮ ನಾಯಕ ಬಂದಿದ್ದಾರಪ್ಪ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಿರಬಹುದು, ಅದರಲ್ಲಿ ಏನು ವಿಶೇಷತೆ ಇಲ್ಲ. ಆದ್ರೂ ವಿಡಿಯೋ ಕರೆಕ್ಟಾಗಿ ಸಿಗ್ಲಿ, ಎಲ್ಲಾದ್ರೂ ಮಿಸ್ ಆದ್ರೆ ಅಂತಾನೆ ವಿಡಿಯೋ ಮಾಡ್ತಿದ್ರ ಅನ್ನೋ ತರ ಅದು ಶತ್ರುಗಳಿಗೆ ಅಸ್ತ್ರ ಆಗಿದೆ. ಸೊ ಈ ವಿಡಿಯೋವೇ ಒಂದಿಷ್ಟು ಕ್ಲೂ ಕೊಡ್ತಾ ಇದೆಯಾ, ಇದು ನಿಜವಾಗ್ಲೂ Munirathna ಅವರು ಮಾಡಿದ ಪ್ಲಾನ್ ಅನ್ನುವ ಬಗ್ಗೆ ಕಾಂಗ್ರೆಸ್ಸು ವಿಶ್ಲೇಷಣೆ ಮಾಡ್ತಿರೋದು ನೋಡಿ, ಹಿಂಗ್ ಹಿಂಗ್ ಕಾಣಿಸ್ತಿದೆಯಲ್ಲ ಅಂತ. ಸೊ ವಿಡಿಯೋ ಅಸಲಿಯತ್ತೆ ಬೇರೆ ಇದೆಯಾ? ಇದನ್ನ ನೋಡ್ತಾ ಇದ್ರೆ Munirathna ಅವ್ರ ಮೇಲೆ ಅನುಮಾನ ಬರುತ್ತಾ? ಕಾಂಗ್ರೆಸ್ ಹೇಳ್ತಿರೋದು ಸತ್ಯನಾ? ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾಗಿರೋದೀಗ ಪೊಲೀಸ್ ತನಿಖೆ. ಇಬ್ರನ್ನ ಅರೆಸ್ಟ್ ಮಾಡಿದ್ದಾರೆ ಕಾಂಗ್ರೆಸ್ನವರು ಅಂತ ಏನೋ ಹೇಳಲಾಗ್ತಿದೆ. ಸೊ ಇವರೇ ಪ್ಲಾನ್ ಮಾಡಿದ್ರೆ ಅವ್ರು ಹೆಂಗ್ ಬರ್ತಾರೆ ಅನ್ನೋದು ಸಹಜವಾಗಿ ಇರೋ ಪ್ರಶ್ನೆ ಅಲ್ವಾ? ಹಾಗಾಗಿ ಇದಕ್ಕೆಲ್ಲದಕ್ಕೂ ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ಬೇಕಂದ್ರೆ ತನಿಖೆ ಆಗ್ಬೇಕು. ನನ್ನ ಕೊಲೆ ಹೆಣ್ಣಿಂದ ಆಗತ್ತೆ, ಆ ಹೆಣ್ಣು Kusuma ಅಂತ Munirathna ವಾಗ್ದಾಳಿ ನಡೆಸಿದ್ದಾರೆ. ಪ್ರತಿಭಟನೆ ಮಾಡಿದ್ರು, ಮಂಜುನಾಥ್ ಅವ್ರು ಬಂದು ಟ್ರೀಟ್ಮೆಂಟ್ ಮಾಡಿದ್ರು, ಮೊಟ್ಟೆ ಅಟ್ಯಾಕ್ ಆಯ್ತು, ಆ ಅಟ್ಯಾಕ್ ಆದ ಜಾಗದಲ್ಲಿ ಉರಿ ಬಂತಂತೆ ಅವ್ರಿಗೆ, ಇಂಥದ್ದೆಲ್ಲ ಇದೆ. ಸೊ CTRavi ಅವರ ಕೇಸ್ನ ಬೆನ್ನಲ್ಲೇ ಅದೇ ಮಾದರಿಯಲ್ಲಿ ಇನ್ನೊಂದೇನೋ ಒಂದಾದ್ರೆ ಆ ಬಿಸಿ ಕಂಟಿನ್ಯೂ ಆಗತ್ತೆ ಅಂತ ಆಗ ಆದ ಪ್ಲಾನ್ ಆಯ್ತು, ಅಥವಾ Munirathna ಅವರನ್ನ ರಾಜೀನಾಮೆ ಕೊಡಿಸೋ ರೀತಿಯಲ್ಲಿ ಮಾನಸಿಕವಾಗಿ ಒತ್ತಡಕ್ಕೆ ತಳ್ಳಬೇಕು ಅಂತ ಕಾಂಗ್ರೆಸ್ನ ಪ್ಲಾನ್ ಗೊತ್ತಿಲ್ಲ. ಇಲ್ಲಿ ಪ್ಲಾನ್ ಮಾಡಿದ್ಯಾರು, ಎಕ್ಸಿಕ್ಯೂಟ್ ಮಾಡಿದ್ಯಾರು, ಇದೆಲ್ಲವೂ ಕೂಡ ತನಿಖೆಯಲ್ಲಿ ಗೊತ್ತಾಗಬೇಕು. ಆದ್ರೆ ಈ ಘಟನೆ ನಾರ್ಮಲ್ ಅಲ್ಲ, ಏನೋ ಒಂದು ಇಲ್ಲಿ ಸಂಚಿದೆ ಅನ್ನೋದು ಮಾತ್ರ ಗೊತ್ತಾಗುತ್ತೆ. ಬಿಜೆಪಿ Munirathna ಅವರಿಂದ ಸ್ವಲ್ಪ ಅಂತರ ಕಾಯ್ದುಕೊಂಡಿರೋದು ಹೌದು. ವಿಜಯೇಂದ್ರ ಹೋಗಿರಬಹುದು, ಬೇರೆ ಬೇರೆ ನಾಯಕರು ಈಗ ಇದನ್ನು ಸೀರಿಯಸ್ ಆಗಿ ತಗೊಳ್ತೀವಿ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಡ್ತಿರಬಹುದು. ಆದ್ರೆ ಬಿಜೆಪಿ Munirathna ಇಂದ ಅಂತರ ಕಾಯ್ದುಕೊಂಡಿದೆ. ಹ್ಮ್ ಸೆಷನ್ ಅಲ್ಲೂ ಕೂಡ Munirathna ಒಂದ್ ರೀತಿಯಲ್ಲಿ ಏಕಾಂಗಿ ಆಗಿದ್ರು. ಚರ್ಚೆ ಮಾಡ್ತೀನಿ, ಆನ್ಸರ್ ಮಾಡ್ತೀನಿ ಅಂತ ಏನೇ ದಿಟ್ಟತನದ ಹೇಳಿಕೆ ಕೊಟ್ಟರೂ ಕೂಡ ಈ ಘಟನೆಯನ್ನ ಸಣ್ಣದಲ್ವಲ್ಲ, ಅವರ ಕೇಸು ಮತ್ತೊಂದು ಆರೋಪಗಳು ತನಿಖಾ ಹಂತದಲ್ಲಿದೆ, ಇನ್ನೂ ಕ್ಲಿಯರ್ ಆಗಿಲ್ಲ. ಸಣ್ಣ ಆರೋಪವನ್ನ ಹೊತ್ತಿಲ್ಲ. ಜಾತಿ ವಿಚಾರದಲ್ಲಿ ಒಂದು ಕಡೆ ಆದ್ರೆ ಮತ್ತೊಂದಿಷ್ಟು ಗಂಭೀರ ವಿಚಾರಗಳಿದ್ದಾವೆ. ಆರ್ ಅಶೋಕ್ ಸೋಮಣ್ಣ ಅವ್ರದ್ದೊಂದು ವಿಡಿಯೋನೇ ವೈರಲ್ ಆಗಿತ್ತಲ್ಲ, ಒಂದು ಸ್ಟೇಜಲ್ಲಿ ಕೂತು ಮಾತಾಡ್ತಿರುವಾಗ ಅವರ ಆಡಿಯೋ ವಿಡಿಯೋ ಕೆಲವು ಕಡೆ ವೈರಲ್ ಆಗಿತ್ತು, ಟಿವಿಗಳಲ್ಲಿ ಪ್ರಸಾರನೂ ಆಯ್ತು. ಆರ್ ಅಶೋಕ್ ಅವರೇ ಹೆದರು ಹೋಗಿದ್ರು, Munirathna ಅವ್ರು ಹಿಂಗ್ ಮಾಡಿದ್ರ ಅಂತೆಲ್ಲ ಮಾತಾಡಿದ್ದು, ಅದು ಇದು ರಕ್ತ ಮತ್ತೊಂದು ಅಂತೆಲ್ಲ ಚರ್ಚೆಯಾಗಿ ಬಿಜೆಪಿಯ ಒಳಗಡೆನೆ Munirathna ಅಂದ್ರೆ ಒಂದ್ ರೀತಿ ಅಸಡ್ಡೆ ಅಸಹನೆ ಬಂದಂಗೂ ಕಾಣಿಸ್ತಾ ಇದೆ. ಇನ್ನು ಆರೋಪ ತನಿಖೆಯಲ್ಲಿ ಸಾಬೀತಾಗ್ಬೇಕು, ಅದು ಹೌದಾ ಅಲ್ವಾ ಅನ್ನೋದೆಲ್ಲ ಅದು ಬೇರೆ ವಿಷಯ. ಆದ್ರೆ ಈಗಾಗ್ಲೇ Munirathna ಮೂಲೆ ಗುಂಪಾದಂಗೆ ಕಾಣಿಸ್ತಾ ಇದೆ ಪಕ್ಷದಲ್ಲಿ. ಹೇಗೂ ಅವ್ರಿಗೆ ಒಂದು ಬಣದ ವಿರೋಧ ಆಯ್ತು, ಮೂಲ ಬಿಜೆಪಿಗರದ್ದು ಆರ್ ಎಸ್ ಎಸ್ ವಿರೋಧ ಆಯ್ತು, ತುಳಸಿ ಮುನಿರಾಜು, ಬಿ ಎಲ್ ಸಂತೋಷ್ ಕೆಂಗಣ್ಣಿಗೆ ಗುರಿ ಆಗಿದ್ರು ಮುಂಚೆನೆ ಅವರು ಟಿಕೆಟು ಮತ್ತೊಂದು ಅಂತ. ಈಗ ಬೇರೆ ಈ ಘಟನೆಯಿಂದಾಗಿ ಪಕ್ಷದಲ್ಲಿ Munirathna ಯಾರಿಗೂ ಬೇಡವಾದಂಗೆ ಕಾಣಿಸ್ತಿರೋ ಹೊತ್ತಲ್ಲೇ ಈ ಘಟನೆ ಸಮರ್ಥನೆ ಮಾಡ್ಕೊಂಡ್ರೂ ಕೂಡ ಅಸಲಿಗೆ ಬಿಜೆಪಿ ಬೆನ್ನಿಗೆ ನಿಲ್ಲೋದಕ್ಕೆ ರೆಡಿ ಇಲ್ವಾ?
ಸರ್, ಇದು ಕಾಂಗ್ರೆಸ್ ಕಾರ್ಯಕರ್ತರ ನಿಯೋಜಿತ ಕಾರ್ಯಕ್ರಮ ಅಲ್ಲ, ಮುನಿರತ್ನಂದೇ ನಿಯೋಜಿತ ಕಾರ್ಯಕ್ರಮ. ಯಾಕಂತ ಹೇಳಿದ್ರೆ ಆರ್ ಆರ್ ನಗರದಲ್ಲಿ ಜನಗಳು ಇವತ್ತು ಬೇಸರ ಒಂಥರ ಮಾನಸಿಕವಾಗಿ ನೊಂದಿದ್ದಾರೆ. ಯಾಕೆ ಈ ಥರ ಒಬ್ಬ ಇಂಥ ಒಬ್ಬ ಕೆ ಕೆಟ್ಟ ಒಬ್ಬ ಶಾಸಕ ನಾವು ಆಯ್ಕೆ ಮಾಡ್ಕೊಂಡ್ಬಿಟ್ಬಿಡಲ್ಲ ಅಂತೇಳಿ. ಅದು ನಿಮ್ಮ ಚಾನೆಲ್ಗಳಲ್ಲೇ ನೋಡಿದ್ದೀವಿ. ಜಾತಿ ನಿಂದೆ ಮನೆ ಜಾತಿ ನಿಂದನೆ ಮಾಡಿರೋಂತಾಗ್ಬೋದು, ಹೆಣ್ಮಕ್ಳನ್ನ ಅಸಭ್ಯವಾಗಿ ನಡ್ಕೊಂಡಿರೋ ಆಗಿರೋದು, ರೇಪ್ ಕೇಸ್ ಮಾಡಿರೋಂಥದ್ದಾಗಿರ್ಬೋದು, ಏಡ್ಸ್ ಹರಡೋದು, ಅದು ಯಾರು ನಮ್ಮ ವಿಪಕ್ಷ ನಾಯಕರು ಅಶೋಕ್ ಸಾಹೇಬ್ರ ಮೇಲೆ ಏಡ್ಸ್ ಇದು ಪ್ರಯೋಗ ಮಾಡಿರೋಂಥದ್ದು, ಈ ಥರ ವಿಕೃತ ಎಲ್ಲ ನೀವು ನಿಮ್ಮ ಚಾನೆಲ್ಗಳೆಲ್ಲ ಎಲ್ಲ ಬಂದಿದೆ. ಇಂಥ ವ್ಯಕ್ತಿ ಇವಾಗ ನಾವೆಲ್ಲ ಹೊರಗಡೆ ಎಲ್ಲಾದರೂ ಹೋದಂದರೆ ಸಾಕು, ನೀವು ಆರ್ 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 ನಗರ ಕ್ಷೇತ್ರ ಮತದಾರರ ಅಂತ ಕೇಳ್ತಾರೆ. ಇಡೀ ನಾವು ಆರ್ ಆರ್ ನಗರದಲ್ಲಿರೋ ಒಂದು ಐದು ಲಕ್ಷ ಜನಕ್ಕೆ ಇದು ನಮಗೆ ಮಸಿ ಬೆಳೆದಂಗೆ Munirathna. ಅದನ್ನು ಜೈಲಿಂದ ಹೊರಗಡೆ ಬಂದ ಮೇಲೆ ನಿಮ್ಮ ಮಾಧ್ಯಮಗಳಲ್ಲಿ ಅವರು ಹೇಳ್ತಾರೆ, ನಾನು ಯಾರು ಒಕ್ಕಲಿಗರ ಬಗ್ಗೆ ನಾನು ಎಲ್ಲೂ ಅವಹೇಳನವಾಗಿ ನಾನು ಮಾತಾಡಲಿಲ್ಲ, ಆ ರೀತಿ ಏನಾದರೂ ಮಾತಾಡಿದ್ದ ಅಂತ ಏನಾದರೂ ಎಫ್ ಎಸ್ ಎಲ್ ವರದಿಯಲ್ಲಿ ಏನಾದರೂ ಸಾಬೀತಾದರೆ ನಾನೇ ಸೂಸೈಡ್ ಲೆಟರ್ ಬರೆದ್ಬಿಟ್ಟು ನಾನು ನಾನು ಸೂಸೈಡ್ ಮಾಡ್ಕೊತೀನಿ. ದಲಿತರ ವಿರುದ್ಧವಾಗಿ ಹೆಣ್ಮಕ್ಳ ವಿರುದ್ಧವಾಗಿ ನಾನು ಎಲ್ಲೂ ಅಭ್ಯಾಸವಾಗಿ ನಾನು ಮಾತಾಡಲಿಲ್ಲ, ಅದರಲ್ಲಿ ಎಫ್ ಎಸ್ ಎಲ್ ರಿಪೋರ್ಟಲ್ಲಿ ಏನಾದರೂ ಬಂದಂದರೆ ಒಂದೇ ಒಂದು ಕ್ಷಣ ನಾನು ನಿಂತ್ಕೊಳಲ್ಲ, ನಾನು ಸ್ಪೀಕರ್ ಹತ್ರ ಹೋಗಿ ರಾಜೀನಾಮೆ ಕೊಡ್ತೀನಿ ಅಂತೆಲ್ಲ ಹೇಳಿದ್ರು. ಅವ್ರು ಏಳೇ ಮೂರು ಮೂರು ದಿವಸಕ್ಕೆ ಅವ್ರದ್ದು ಹೇಳ್ಬಿಡ್ತು, ಇದು ಮುನಿರತ್ನಂದು ವಾಯ್ಸೆ ಅಂತ ಹೇಳ್ಬಿಟ್ಟು ದೃಢ ಆಯಿತು.
ಎಫ್ ಎಸ್ ಎಲ್ ಇಂದ ವಿರೋ ಇದು ರಿಪೋರ್ಟ್.
ಈ ಹೊತ್ತಲ್ಲಿ ಮೊಟ್ಟೆ ಅಟ್ಯಾಕ್ ಕೇಸ್ ಆಗಿದೆ. ಸಿಂಪತಿ ಯಾರಿಗೆ, ಸಂಕಷ್ಟ ಯಾರಿಗೆ ಅನ್ನೋದನ್ನ ಪೊಲೀಸ್ ಕೊಡೋ ರಿಪೋರ್ಟ್ ಮೇಲೆ ನಿರ್ಧಾರ ಮಾಡಬೇಕು. ಸೊ ವಿಡಿಯೋಗಳಂತೂ ಒಂದಿಷ್ಟು ಅನುಮಾನಕ್ಕೆ ಕಾರಣ ಆಗಿರೋದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.